ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಹಾವು ಏಣಿ ಆಟದಂಥ IPL play of ಲೆಕ್ಕಾಚಾರ. ಹಾಗಾದರೆ RCB ಕಥೆ ಏನು ಮತ್ತು RCB ತಂಡ ಪ್ಲೇ ಆಫ್ಗೆ ಹೋಗುತ್ತಾ ಇಲ್ವಂತ ಸಂಪೂರ್ಣ ಮಾಹಿತಿಯನ್ನು ತಿಳ್ಕೊಂಬರೋಣ ಬನ್ನಿ ಸ್ನೇಹಿತರೆ. ಅದಕ್ಕಿಂತ ಮುಂಚೆ ನೀವೇನಾದರೂ RCB ಅಭಿಮಾನಿಯಾಗಿದ್ದಲ್ಲಿ ಈ ವಿಡಿಯೋಗೆ ತಪ್ಪದೆ ಒಂದು ಲೈಕ್ ಕೊಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ನರೇಂದ್ರ ಮೋದಿ ಮೈದಾನದಲ್ಲಿ ನಡೆದ ಚೆನ್ನೈ ಹಾಗೂ ಗುಜರಾತ್ ನಡುವಿನ ಹಣಾಹಣಿಯಲ್ಲಿ ಗುಜರಾತ್ ತಂಡ ಚೆನ್ನೈ ವಿರುದ್ಧ ಗೆಲುವು ದಾಖಲಿಸಿತು. ಇನ್ನು ಮೊದಲು ಬ್ಯಾಟ್ ಮಾಡಿದ ಗುಜರಾತ್ ಟೈಟನ್ಸ್ ತಂಡವು ನಿಗದಿತ 20 ಓವರ್ಗೆ 3 ವಿಕೆಟ್ ನಷ್ಟಕ್ಕೆ 231 ರನ್ ಗಳಿಸಿತು. ಇನ್ನು ಈ ಬೃಹತ್ ಟಾರ್ಗೆಟ್ ಬೆನ್ನತ್ತಿದ ಚೆನ್ನೈ ಸೂಪರ್ ಕಿಂಗ್ಸ್ ತಂಡವು ನಿಗದಿತ 20 ಓವರ್ಗೆ 8 ವಿಕೆಟ್ ನಷ್ಟಕ್ಕೆ 196 ರನ್ ಗಳಿಸುವ ಮೂಲಕ 35 ರನ್ಗಳ ಸೋಲನ್ನಪ್ಪಿತು. ಇನ್ನು ಚೆನ್ನೈ ತಂಡವು ಗುಜರಾತ್ ಟೈಟನ್ಸ್ ವಿರುದ್ಧ ಸೋಲುವ ಮೂಲಕ 12 ಪಂದ್ಯಗಳಿಂದ ಆರರಲ್ಲಿ ಗೆದ್ದು ಆರರಲ್ಲಿ ಸೋತು 12 ಅಂಕಗಳೊಂದಿಗೆ ನಾಲ್ಕನೇ ಸ್ಥಾನದಲ್ಲಿದೆ. ಅದೇ ರೀತಿಯಾಗಿ ಇದೀಗ RCB ಸಹ 12 ಪಂದ್ಯದಲ್ಲಿ ಐದರಲ್ಲಿ ಗೆದ್ದು ಏಳರಲ್ಲಿ ಸೋತು 10 ಅಂಕಗಳೊಂದಿಗೆ ಏಳನೇ ಸ್ಥಾನದಲ್ಲಿದೆ. ಹೀಗಾಗಿ ಚೆನ್ನೈ ಸೋಲಿನ ಮೂಲಕ RCB play of ಹಾದಿ ಸುಗಮವಾಗಿದೆ. ಹೌದು ಸ್ನೇಹಿತರೆ, ಏಕೆಂದರೆ RCB ತನ್ನ ಮುಂದಿನ ಎರಡೂ ಪಂದ್ಯಗಳನ್ನು ಗೆದ್ದರೆ 14 ಅಂಕವಾಗುತ್ತದೆ. ಅದೇ ರೀತಿ ಚೆನ್ನೈ ಸಹ ಮುಂದಿನ ಎರಡೂ ಪಂದ್ಯದಲ್ಲಿ ಒಂದು ಪಂದ್ಯ ಗೆದ್ದು ಇನ್ನೊಂದು ಪಂದ್ಯ ಸೋತರೆ 14 ಅಂಕವಾಗುತ್ತದೆ. ಆಗ ಈ ಎರಡೂ ತಂಡಗಳ ರನ್ ರೇಟ್ ನೋಡಲಾಗುತ್ತದೆ. ಇನ್ನು ಆಗ ರನ್ ರೇಟ್ ಆಧಾರದಲ್ಲಿ ಏನಾದರೂ ಚೆನ್ನೈ ತಂಡಕ್ಕಿಂತ RCB ಹೆಚ್ಚಿನ ರನ್ ರೇಟ್ ಹೊಂದಿದ್ದರೆ, ಆಗ RCB ತಂಡವು ಚೆನ್ನೈ ತಂಡವನ್ನು ಹಿಂದಿಕ್ಕಿ ನಾಲ್ಕನೇ ಸ್ಥಾನದ ಮೂಲಕ ಪ್ಲೇ ಆಫ್ ತಲುಪಬಹುದು. ಏನಾದರೂ RCB ತಂಡ ಮುಂದಿನ ಎರಡೂ ಪಂದ್ಯದಲ್ಲಿ ಒಂದು ಸೋತು ಅಥವಾ ಚೆನ್ನೈ ಏನಾದರೂ ಎರಡೂ ಪಂದ್ಯದಲ್ಲಿ ಗೆದ್ದರೆ RCB play ಆಫ್ನಿಂದ ಹೊರಬೀಳಲಿದೆ. ಆದರೆ ಇದರ ಹೊರತಾಗಿ ಮುಂದಿನ ಎರಡೂ ಪಂದ್ಯದಲ್ಲಿ ಸನ್ರೈಸರ್ಸ್ ಹೈದರಾಬಾದ್ ತಂಡ ಏನಾದರೂ ಸೋತರೆ, ಆಗ RCB ಎರಡು ಪಂದ್ಯದಲ್ಲಿ ಗೆದ್ದರೆ ಇಬ್ಬರು ಸಹ 14 ಅಂಕಗಳೊಂದಿಗೆ ಲೀಗ್ ಮುಗಿಸುತ್ತಾರೆ. ಆಗ ಸಹ ಇವರಿಬ್ಬರ ಮಧ್ಯೆ ರನ್ ರೇಟ್ ಮುನ್ನೆಲೆಗೆ ಬರುತ್ತದೆ. ಮತ್ತು ಈಗಾಗಲೇ RCB ತಂಡ 0.217 ಪ್ಲಸ್ ರನ್ ರೇಟನ್ನು ಹೊಂದಿದ್ದು, ಹೈದರಾಬಾದ್ ತಂಡ 0.406 ಪ್ಲಸ್ ಪಾಯಿಂಟ್ ರನ್ ರೇಟನ್ನು ಹೊಂದಿದೆ. ಇದೇ ರೀತಿ ಹೈದರಾಬಾದ್ ಎರಡು ಪಂದ್ಯ ಸೋತರೆ ಆಗ ರನ್ ರೇಟ್ ಕುಸಿಯಲಿದೆ. ಅದೇ ರೀತಿ RCB ತಂಡ ಕೂಡ ಎರಡು ಪಂದ್ಯ ಗೆದ್ದರೆ ರನ್ ರೇಟ್ ಇನ್ನೂ ಸುಧಾರಿಸಲಿದೆ. ಇನ್ನು ಹೀಗಾಗಿ ಚೆನ್ನೈ ಸೋಲು ಒಂದರ್ಥದಲ್ಲಿ RCB ತಂಡದ ಪ್ಲೇ ಆಫ್ ಹಾದಿಗೆ ಕೊಂಚ ಸುಗಮ ಮಾಡಿಕೊಟ್ಟಿದೆ. ಈ ಮೂಲಕ ನೋಡುವುದಾದರೆ ಸದ್ಯದ ಪರಿಸ್ಥಿತಿಯಲ್ಲಿ RCB play ಆಫ್ಗೆ ಹೈದರಾಬಾದ್ ಮತ್ತು ಚೆನ್ನೈ ತಂಡಗಳು ಮಾತ್ರ ಅಡ್ಡಗೋಡೆಯಾಗಿದೆ. ಉಳಿದಂತೆ ನೋಡುವುದಾದರೆ ಡೆಲ್ಲಿ ಕ್ಯಾಪಿಟಲ್ಸ್ ತಂಡ 12 ಅಂಕ ಮತ್ತು ಲಕ್ನೋ ಸೂಪರ್ ಜೈಂಟ್ಸ್ ತಂಡ 12 ಅಂಕಗಳೊಂದಿಗೆ. ಹೀಗಾಗಿ RCB ತಂಡಕ್ಕೆ ಡೆಲ್ಲಿ ಹಾಗೂ ಲಕ್ನೋ ತಂಡಗಳ ಸೋಲು ಇಲ್ಲಿ ಬಹಳ ಪ್ರಮುಖವಾಗುತ್ತದೆ. ಇವರಿಬ್ಬರೂ ಸಹ ಉಳಿದ ತಂಡಗಳ ವಿರುದ್ಧ ಸೋತು RCB ಗೆದ್ದರೆ ಮಾತ್ರ ಪ್ಲೇ ಆಫ್ ಹಾದಿ ತೆಗೆದುಕೊಳ್ಳುವುದು ಸಾಧ್ಯವಾಗುತ್ತದೆ. ಒಟ್ಟಾರೆಯಾಗಿ 14 ಅಂಕಗಳೊಂದಿಗೆ RCB ತಂಡ ಪ್ಲೇ ಆಫ್ ಹಂತಕ್ಕೆ ಏರಬೇಕಾದರೆ ಪ್ರಮುಖವಾಗಿ ಟಾಪ್ ಎರಡು ತಂಡಗಳಾದ ಕೋಲ್ಕತ್ತಾ ಮತ್ತು ರಾಜಸ್ಥಾನ್ ತಂಡಗಳು ತನ್ನ ಮುಂದಿನ ಎಲ್ಲ ಪಂದ್ಯ ಗೆಲ್ಲಬೇಕು. ಆದರೆ ಮೂರನೇ ತಂಡದ 14 ಅಂಕಗಳನ್ನು ಗಳಿಸಬೇಕು. ಜೊತೆಗೆ ಚೆನ್ನೈ ಸೂಪರ್ ಕಿಂಗ್ಸ್, ಲಕ್ನೋ ಸೂಪರ್ ಜೈಂಟ್ಸ್ ಮತ್ತು ಡೆಲ್ಲಿ ಕ್ಯಾಪಿಟಲ್ಸ್ ತಂಡಗಳು 14 ಅಂಕಕ್ಕಿಂತ ಹಾಗೂ RCB run ರೇಟ್ಗಿಂತ ಹೆಚ್ಚಿಗೆ ಆಗಬಾರದು. ಹೀಗಾದರೆ ಮಾತ್ರ RCB ತಂಡ ಪ್ಲೇ ಆಫ್ ತಲುಪಬಹುದು. ನಿಮ್ಮ ಪ್ರಕಾರ ಏನನ್ಸುತ್ತಂತ ಕಮೆಂಟ್ ಮಾಡಿ. ನಮ್ಮ RCB ತಂಡ ಪ್ಲೇ ಆಫ್ಗೆ ಹೋಗುತ್ತಾ ಇಲ್ವಂತ ಕಮೆಂಟ್ ಮಾಡೋದನ್ನು ಮರಿಬೇಡಿ.